ಎಲ್ರಿಗೂ ನಮಸ್ತೆ. ನಾನು ಸುಂದ್ರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಡಿಯೋ ಕೇಳಿಸ್ತಿದೆಯಾ? ನಮಸ್ತೆ ಎಲ್ರಿಗೂ ನಮಸ್ತೆ. K E A, F D A ಮತ್ತು ಎಸ್ ಡಿ ಎ ನೇಮಕಾತಿಗೆ ಸಂಬಂಧಪಟ್ಟಂತೆ ಸಾಮಾನ್ಯ ಕನ್ನಡದ ತರಗತಿ ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆಗೆ ನಾನು ಒಳಪಡಿಸ್ತಾ ಇದ್ದೀನಿ. ಆ ಬೆಳಿಗ್ಗೆ ಕ್ಲಾಸಲ್ಲಿ ಒಂದೆರಡು ಮೂರು ಡೌಟ್ ಕೇಳಿದರೆ ಅದನ್ನು ಕ್ಲಿಯರ್ ಮಾಡಿ ನಾನಿವತ್ತು ತರಗತಿ ಆರಂಭ ಮಾಡ್ತೀನಿ. ಒಂದು, ವರ್ಪಿಡಿ ಅನ್ನುವಂಥದ್ದನ್ನು ಯಾವ ರೀತಿ ಬಿಡಿಸ್ಬೇಕು ಅಂತ, ಅದು ಬಿಡಿಸೋದು ಯಾವ ರೀತಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನೋಟ್ ಮಾಡ್ಕೊಳ್ಳಿ. ಬೇರೆ ಇನ್ನೇನಾದರೂ ಡೌಟ್ ಇದ್ದರೆ ನೀವು ಕೇಳ್ಬೋದು. ವರ್ಪಿಡಿ ಇದನ್ನು ಯಾವ ರೀತಿ ಬಿಡಿಸ್ಬೇಕು ಅಂತ, ಒಂದು ಅನ್ನೋದರ ಆದೇಶ ರೂಪ ವರ್, ಆದೇಶ ಸಂಧಿಯಲ್ಲ, ಆದೇಶ ರೂಪ ವರ್ ಪ್ಲಸ್ ಪಿಡಿ, ವರ್ ಪಿಡಿ ಅಂದರೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ ನೀವು ಕೇಳಿದ್ರೆ ಇದಕ್ಕೆ ಉತ್ತರ ಹೇಳೋದು ಸ್ವಲ್ಪ ಕಷ್ಟ. ನನಗೆ ತಿಳಿದಾಗೆ ನಿಮಗೆ ಎಕ್ಸಾಮಲ್ಲಿ ವರ್ ಪ್ಲಸ್ ಪಿಡಿ ಅಂತ ಕೊಟ್ಟಿರ್ತಾರೆ ಅಥವಾ ಒಂದು ಪ್ಲಸ್ ಪಿಡಿ ಅಂತ ಕೊಟ್ಟಿರ್ತಾರೆ. ಒಂದು ಎಂಬುದರ ಆದೇಶ ವರ್. ಇದೊಂದು ಡೌಟ್ ಇತ್ತು. ಮತ್ತೆ ಎರಡನೇ ಡೌಟು, ಅಲ್ಲಿ ಬೆಳ್ಗೊಡೆ ಅನ್ನೋದನ್ನ ತತ್ಪುರುಷ ಸಮಾಸ ಅಂತ ಹೊಂದಿಸಿ ಬರೆಯಲು ಕೊಟ್ಟಿದ್ದಾರೆ. ನಾನು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನೂ ಸ್ವಲ್ಪ ಸ್ಟಡಿ ಮಾಡಿ ನಿಮಗೆ ನಾನು ಹೇಳ್ತೀನಿ. ಅದು ಒಂದು ಕೀ ಆನ್ಸರ್ಗೆ ಅಬ್ಜೆಕ್ಷನ್ ಹಾಕದೇ ಇರ್ಬೋದು, ಹಾಗಾಗಿ ಅದಕ್ಕೆ ಗ್ರೇಸ್ ಕೊಟ್ಟಿಲ್ಲ. ನಾನು ಕನ್ನಡ ಕೈಪಿಡಿ ಅಂತ ಒಂದು ಪುಸ್ತಕ ಇದೆ, ಮೈಸೂರು ವಿ ವಿ ಪ್ರಕಟ ಮಾಡಿರ್ತಕ್ಕಂಥ ಪುಸ್ತಕ. ಅದು ಕನ್ನಡ ಕೈಪಿಡಿ ಭಾಗ ಒಂದು. ಅದರಲ್ಲಿ ನಿಮಗೆ ವ್ಯಾಕರಣದ ಪಾರ್ಟ್ ಇದೆ, ಅದು ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ಅನುಕೂಲ ಆಗುತ್ತೆ. ಅದರಲ್ಲಿ ಅವರು ಬಿಳಿದು ಪ್ಲಸ್ ಕೊಡೆ ಇದು ಕರ್ಮಧಾರಯ ಸಮಾಸ ಅಂತಲೇ ಕೊಟ್ಟಿದ್ದಾರೆ. ನಾನು ಅದನ್ನು ನಿಮಗೆ ಗ್ರೂಪಿಗೆ ಶೇರ್ ಮಾಡ್ತೀನಿ ಟೆಲಿಗ್ರಾಮ್ ಚಾನಲ್, ನೀವು ಅದನ್ನು ಗಮನಿಸ್ಬೋದು. ನೋಡೋಣ, ಅದೇ ಹೇಳಿದ್ನಲ್ಲ, ಅಲ್ಲಿ ಮೋಸ್ಟ್ಲಿ ಕರ್ಮಧಾರಯ ಸಮಾಸ ಆಪ್ಷನ್ ಇಲ್ಲದೆ ಇರೋದ್ರಿಂದ ಒಂದು ತತ್ಪುರುಷ ಅಂತ ಹೇಳ್ಬಿಟ್ಟು ಅವ್ರ ಆನ್ಸರ್ನ ಕೊಟ್ಟಿರ್ಬೋದು. ಇವೆರಡು ಡೌಟ್ ಇತ್ತು. ಇನ್ಯಾವ್ದಾದ್ರು ಡೌಟ್ ಇದ್ರೆ ನೀವು ನನಗೆ ತಿಳಿಸ್ಬೋದು. ಓಕೆ, ಕ್ವಶನ್ ಪೇಪರ್ನ ಡಿಸ್ಕಷನ್ ಮಾಡ್ತಾ ಹೋಗೋಣ. ಹನ್ನೊಂದನೇ ಪ್ರಶ್ನೆ, ಕುವೆಂಪು ಅವರ ಸಾಹಿತ್ಯ ಕೃತಿ ಮತ್ತು ಪ್ರಕಾರಗಳ ಯಾವ ಜೋಡಿ ಸರಿಯಾಗಿವೆ? ಎಲ್ರಿಗೂ ನಮಸ್ತೆ. ಆಡಿಯೋ ವಿಡಿಯೋ ಎಲ್ಲ ಕೇಳಿಸ್ತಿದ್ಯಾ? ಒಂದು ಮೆಸೇಜ್ ಮಾಡಿದ್ರೆ ಕನ್ಫರ್ಮ್ ಮಾಡ್ಕೋಬಹುದು ಎಲ್ಲರೂ. ಮಲೆಗಳಲ್ಲಿ ಮದುಮಗಳು ಕಾದಂಬರಿ, ಕೊಳಲು ಕಥಾ ಸಂಕಲನ, ಶೂದ್ರ ತಪಸ್ವಿ ನಾಟಕ, ಮಲೆನಾಡಿನ ಚಿತ್ರಗಳು ಕಾವ್ಯ. ಮಲೆಗಳಲ್ಲಿ ಮದುಮಗಳು ಕಾದಂಬರಿ ಸರಿ ಇದೆ, ಕೊಳಲು ತಪ್ಪಿದೆ. ಕೊಳಲು ಕಥಾ ಸಂಕಲನ ಅಲ್ಲ, ಕವನ ಸಂಕಲನ, ಕವನ ಸಂಕಲನ. ಶೂದ್ರ ತಪಸ್ವಿ ನಾಟಕ ಸರಿ ಇದೆ, ಮಲೆನಾಡಿನ ಚಿತ್ರಗಳು ಪ್ರಬಂಧ. ಅಂದರೆ ಎ ಮತ್ತು ಸಿ ಕರೆಕ್ಟ್ ಇದೆ. ಎ ಮತ್ತು ಸಿ ಅಂದರೆ ಫೋರ್ ಸರಿಯಾದಂಥ ಉತ್ತರ. ಹನ್ನೆರಡನೇ ಪ್ರಶ್ನೆ, ಮುಂದಿನ ಯಾವ ದ್ರಾವಿಡ ಭಾಷೆಯು ಭಾರತದ ಹೊರಗೆ ಪ್ರಚಲಿತವಾಗಿದೆ? ಸಾಕಷ್ಟು ಬಾರಿ ಈ ಪ್ರಶ್ನೆ ಎಕ್ಸಾಮಲ್ಲಿ ರಿಪೀಟ್ ಆಗ್ತಾ ಇರುತ್ತೆ. ದ್ರಾವಿಡ ಭಾಷೆಗಳು ಸುಮಾರು ಎಪ್ಪತ್ತರಿಂದ ಎಪ್ಪತ್ತ ಐದು. ಇವುಗಳಲ್ಲಿ ಉತ್ತರ ದ್ರಾವಿಡ ಭಾಷೆ, ಮಧ್ಯ ದ್ರಾವಿಡ ಭಾಷೆ ಮತ್ತು ದಕ್ಷಿಣ ದ್ರಾವಿಡ ಭಾಷೆ ಅಂತ ವಿಭಾಗ ಕ್ರಮ ಮಾಡ್ತಾರೆ. ಈ ಬ್ರಾಹೂಯಿ, ಕುರುಕ್, ಮಾಲ್ತೋ, ದಾಂಗರ್ ಇವೆಲ್ಲವೂ ಉತ್ತರ ದ್ರಾವಿಡ ಭಾಷೆ. ಅಲ್ಲಿ ದಾಂಗರ್ ಮತ್ತೆ ಮಾಲ್ತೋ ಅಂತ ಒಟ್ಟಿಗೂ ಹೇಳ್ತಾರೆ, ಕೆಲವೊಂದ್ಸರಿ ಬಿಡಿಸಿ ಹೇಳ್ತಾರೆ. ಇಲ್ಲಿ ಕೇಳ್ತಾರೆ ಭಾರತದ ಹೊರಗೆ, ಭಾರತದ ಹೊರಗೆ ಮಾತನಾಡುವಂಥ ಏಕೈಕ ದ್ರಾವಿಡ ಭಾಷೆ ಅದು ಬ್ರಾಹೂಯಿ. ಪಾಕಿಸ್ತಾನದ ಬಲೂಚಿಸ್ತಾನದಲ್ಲಿ ಈ ಭಾಷೆಯನ್ನು ಮಾತನಾಡುವಂಥವರು ಇದ್ದಾರೆ. ಪ್ರಶ್ನೆ ಹದಿಮೂರು, ಅಲ್ಲಿ ಕನ್ನಡ ಸಂಖ್ಯೆ ಇಂಗ್ಲಿಷ್ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ, ಕನ್ನಡ ಸಂಖ್ಯೆಗಳನ್ನ ಗುರುತಿಸಬೇಕು. ಅಂದ್ರೆ ಇದು ತುಂಬಾ ಈಸಿ ಅಂತ ಅನ್ಸ್ಬೋದು. ನೀವು ಏನ್ ಮಾಡಿ ಅಂದ್ರೆ ಒಂದರಿಂದ ಹತ್ತರವರೆಗೆ ಕನ್ನಡ ಅಂಕಿಗಳನ್ನ ನೀವು ಬರ್ಕೊಂಡ್ರೆ ನಿಮಗೆ ಅನುಕೂಲ ಆಗುತ್ತೆ. ನೀವೇನ್ ಮಾಡ್ಬೋದು ಅಂದ್ರೆ ಒಂದರಿಂದ ಹತ್ತು.
ಅಥವಾ ಒಂದರಿಂದ ಒಂಬತ್ತು, ಒಂದರಿಂದ ಒಂಬತ್ತು. ಈ ಸಂಖ್ಯೆಗಳು ನಿಮಗೆ ಗೊತ್ತಿರಲಿ. ಇಲ್ಲಿ ಐದು, ಸೊನ್ನೆ, ಏಳು, ಎಂಟು, ಒಂಬತ್ತು. ಎರಡನೇ ನೋಡಿ, ಇಲ್ಲಿ ಐದು, ಏಳು, ಅದು ತಪ್ಪಾಗಿದೆ. ಏಳು ಇದು ತಪ್ಪಾಗಿದೆ. ಐದು ಇಲ್ಲಿ ಮಾತ್ರ ಸ್ವಲ್ಪ ನೋಡಿ, ಇವೆರಡರ ನಡುವೆ ವ್ಯತ್ಯಾಸ ಇದೆ, ಎ ಮತ್ತು ಸಿ ನಡುವೆ. ಅಂದರೆ ಇದು ಆರು, ಇದು ಒಂಬತ್ತು. ಆಪ್ಷನ್ ಸಿ ಇದಕ್ಕೆ ಸರಿಯಾದಂಥ ಉತ್ತರ. ಬರಿತೀನಿ, ಇಲ್ಲಿ ಬರ್ಕೊಳ್ಳಿ. ಒಂಬತ್ತು ಇಷ್ಟು ಸಾಕು. ವಾಯ್ಸ್ ಕೇಳಿಸ್ತಾ ಇಲ್ವಾ? ವಾಯ್ಸ್ ಕೇಳಿಸ್ತಾ ಇಲ್ವಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು ಇವು ಕನ್ನಡ ಸಂಖ್ಯೆಗಳು. ಅಂದರೆ ಬಳಕೆನಲ್ಲಿ ತುಂಬ ಕಡಿಮೆ ಇರೋದ್ರಿಂದ ನಮಗೆ ಹೆಚ್ಚು ಪರಿಚಿತವಾಗಿಲ್ಲ. ಪ್ರಶ್ನೆ ಹದಿನಾಲ್ಕು, ಕುಮಾರ ವಾಲ್ಮೀಕಿ ಎಂಬ ಬಿರುದು ಅಂಕಿತನಾದ ಬಿರುದಾಂಕಿತನಾದ ಕವಿಯ ನಿಜನಾಮ ಏನು? ನಾರಾಯಣಪ್ಪ, ಅದು ಕುಮಾರವ್ಯಾಸ. ನಾಗಚಂದ್ರ, ತಿಮ್ಮನಾಯಕ, ನರಾರಿ. ಕುಮಾರವ್ಯಾಸ ಅಲ್ಲ, ಕುಮಾರ ವಾಲ್ಮೀಕಿ. ಕುಮಾರ ವಾಲ್ಮೀಕಿ. ಇದು ಕನ್ನಡ ಸಾಹಿತ್ಯ ಚರಿತ್ರೆಯಿಂದ ಕೊಟ್ಟಿರುವಂತಹ ಪ್ರಶ್ನೆ. ಲಾಸ್ಟ್ ಕುವೆಂಪು ಅವ್ರದ್ದು, ಅದು ಕನ್ನಡ ಸಾಹಿತ್ಯ ಚರಿತ್ರೆಯಿಂದನೇ ಕೊಟ್ಟಿರುವಂತಹ ಪ್ರಶ್ನೆ. ಅವೆಲ್ಲ ಬೇಸಿಕ್ ಬುಕ್ಗಳಲ್ಲೇ ನಿಮಗೆ ಸಿಗ್ತವೆ. ಕನ್ನಡ ಸಾಹಿತ್ಯ ಚರಿತ್ರೆ ಪ್ರಶ್ನೆ, ಇದು ಭಾಷಾ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಪ್ರಶ್ನೆ. ಇವೆಲ್ಲ ಹಳೆ ಕ್ವಶನ್ ಪೇಪರ್ಗಳು ನೋಡ್ಕೊಂಡ್ರೆ ಸಾಕು, ನಿಮಗಲ್ಲಿ ಕವರ್ ಆಗ್ಬಿಡುತ್ತೆ. ಕುಮಾರ ವಾಲ್ಮೀಕಿ ನರಾರಿ. ನಿಮಗೆ ಬೇಕು ಅಂದರೆ ಕೀ ಆನ್ಸರ್ಗಳನ್ನ ನಾನು ನಿಮಗೆ ತೋರಿಸ್ತೀನಿ. ಕೀ ಆನ್ಸರ್ ಬಿಟ್ಟಿದ್ದಾರೆ ಅವ್ರು, ಬೇಕು ಅಂದರೆ ನೀವು ಚೆಕ್ ಮಾಡ್ಕೋಬೋದು. ಮತ್ತು ರಿವೈವ್ಡ್ ಕೀ ಆನ್ಸರ್ ಆಗಿದೆ, ಅದನ್ನು ನೀವು ಬೇಕಾದ್ರೆ ಗಮನಿಸ್ಬೋದು. ಸ್ವಲ್ಪ ತೊಂದರೆ ಆಗ್ತಾ ಇದೆ. ಪ್ರಶ್ನೆ ಹದಿನಾಲ್ಕು, ಆಪ್ಷನ್ ಟೂ.
ನೆಕ್ಸ್ಟು ಪ್ರಶ್ನೆ ಹದಿನೈದು. ಎಡಭಾಗದಲ್ಲಿ ಕವಿಗಳ ಹೆಸರು ಕೊಟ್ಟಿದ್ದಾರೆ, ಬಲಭಾಗದಲ್ಲಿ ಆಶ್ರಯದಾತರು. ಅವರೇನು ಅದನ್ನು ಸೂಚಿಸಿಲ್ಲ. ಈ ಥರದ ಪ್ರಶ್ನೆಗಳನ್ನ ಕರೆಕ್ಟಾಗಿ ಪರ್ಫೆಕ್ಟಾಗಿ ಅಟೆಂಡ್ ಮಾಡಬೇಕು ಅಂದರೆ ನೀವು ಅವುಗಳನ್ನ ಗಮನಿಸ್ತಾ ಹೋಗಬೇಕು. ಅದೇನು ಅಂತ ಹೇಳಿದ್ರೆ ಪ್ರಶ್ನೆ ಯಾವ ಸ್ವರೂಪದಲ್ಲಿ ಬಂದಿದೆ ಅಂತ. ಈಗ ಇಲ್ಲಿ ನಿಮಗೆ ತುಂಬ ಈಸಿಯಾಗಿ ಗೊತ್ತಾಗೋದು ಯಾವುದು ಅಂದರೆ, ಒಂದು ಪಂಪೊಂದು ಅರಿಕೇಸರಿ, ಡಿಗೆ ತ್ರೀ, ಡಿಗೆ ತ್ರೀ ಇರುವಂಥದ್ದು ಎರಡೇ, ಅಂದರೆ ತ್ರೀ ಮತ್ತು ಟೂ ಆಗಲ್ಲ. ಈ ಥರ ಎರಡು ಆಪ್ಷನ್ಗಳನ್ನ ರಿಮೂವ್ ಮಾಡಿಕೊಂಡಾಗ ನೀವು ಆನ್ಸರ್ನ ಚಾಯ್ಸ್ ಮಾಡಿಕೊಂಡು ಅಟೆಂಡ್ ಮಾಡಿ ಬನ್ನಿ. ನೆಕ್ಸ್ಟು ಶ್ರೀ ವಿಜಯ ನೃಪತುಂಗ, ಬಿಗೆ ಒನ್, ಬಿಗೆ ಒನ್, ಬಿಗೆ ಒನ್ ಇರುವಂಥದ್ದು ಇಲ್ಲಿ ನೋಡಿ, ಇಲ್ಲಿ ಬಿಗೆ ಫೋರ್ ಇದೆ, ಉತ್ತರ ಇದಾಗಲ್ಲ. ಅಂದರೆ ಭಾರವಿ ದುರ್ವಿನೀತ, ಶ್ರೀ ವಿಜಯ ನೃಪತುಂಗ, ರನ್ನ ಚಾವುಂಡರಾಯ. ಇಲ್ಲಿ ನೀವು ರನ್ನ ರಾಜನ ಆಶ್ರಯದಲ್ಲಿ ಇರ್ತಾನೆ, ಆದರೆ ಚಾವುಂಡರಾಯ ಆತನಿಗೆ ಪೋಷಕ ಅಥವಾ ಪ್ರೋತ್ಸಾಹವನ್ನ ನೀಡ್ತಾನೆ. ಇದನ್ನ ಸ್ವಲ್ಪ ನೀವು ಗಮನಿಸಬೇಕು. ಆ ರೀತಿ ಪ್ರಶ್ನೆಗಳನ್ನ ಮಾಡಿರೋದು. ನೆಕ್ಸ್ಟು ಹದಿನಾರನೇ ಪ್ರಶ್ನೆ, ವಾಕ್ಯದ ಕೆಳಗೆ ನೀಡಿರುವ ಸಂಕೇತಗಳನ್ನು ಗಮನಿಸಿ ಸರಿಯಾದ ವಾಕ್ಯ ಸಂಯೋಜನೆಯನ್ನ ಮಾಡಿ. ಕಡಲಿನಿಂದ ಹುಟ್ಟಿ ಬಂದಂತೆ ಸಂಪತ್ತು ಸುದಯ ಜೊತೆಗೆ ಅಂತ ಇದೆ. ಅದು ಮೊದಲನೇದೇ ತಪ್ಪು ಅಂತ ಅನ್ನಿಸ್ತಾ ಇದೆ. ನೀವು ಈ ತರ ಇದ್ದಂಥ ಸಂದರ್ಭದಲ್ಲಿ ಏನ್ ಮಾಡಬೇಕು ಅಂದ್ರೆ ನೋಡ್ತಾ ಹೋಗ್ಬೇಕು. B C D E A ಸರಿಯಾಗುತ್ತಾ, C D E A B ಸರಿಯಾಗುತ್ತಾ, D E B A C ಸರಿಯಾಗುತ್ತಾ, E A C D B ಸರಿಯಾಗುತ್ತಾ? ನೋಡಿ, ಮೊದಲು ಬಿ ಹುಟ್ಟಿ ಬಂದಂತೆ ಸಂಪತ್ತು ಸುದಯ ಜೊತೆಗೆ ಕಡಲಿನಿಂದ, ಇದು ಸರಿಯಾಗಲ್ಲ ಅಂತ ಅನ್ಸುತ್ತೆ. ನೋಡೋಣ ಒಂದೊಂದಾಗಿ. ಸಿ ಸಂಪತ್ತು ಸುದಯ ಜೊತೆಗೆ ಕಡಲಿನಿಂದ ಹುಟ್ಟು ಬಂದಂತೆ, ಇದು ಸರಿಯಾಗಲ್ಲ ಅಂತ ಅನ್ಕೊಂಡ್ರೆ. ಇನ್ನು ಸಿ ನೋಡೋಣ. ಡಿ ಸುದಯ ಜೊತೆಗೆ ಹುಟ್ಟಿ ಬಂತಂತೆ ಕಡಲಿನಿಂದ ಸಂಪತ್ತು, ಇದು ಸರಿ ಅಂತ ಅನ್ಸುತ್ತೆ, ಸರಿ ಅಂತ ಅನ್ಸುತ್ತೆ. ಆದ್ರೂ ಒಂದ್ಸರಿ ಉಳಿದಂತ ಆಪ್ಷನ್ಗಳನ್ನ ನೀವು ಚೆಕ್ ಮಾಡ್ಕೋಬೇಕು. ಈ ಜೊತೆಗೆ ಕಡಲಿನಿಂದ ಸಂಪತ್ತು ಸುದಯ ಹುಟ್ಟಿ ಬಂತಂತೆ, ಇದು ತಪ್ಪು ಅನ್ಸುತ್ತೆ ನೋಡಿ. ಸಿ ಕರೆಕ್ಟ್ ಇದೆಯಾ? ಕೀ ಆನ್ಸರ್ ಪ್ರಶ್ನೆ ಹದಿನಾರು.
ಪ್ರಶ್ನೆ ಹದಿನಾರು ಆಪ್ಷನ್ ಟೂ. ಓಕೆ ನೋಡಿ, ಇದು ಸರಿ ಅನ್ಸ್ ನಮಗೆ ಯಾವ ಸರಿ ಅನ್ನಿಸ್ತವೆ ಅವುಗಳು ಉತ್ತರಗಳು ಆಗಿರಲ್ಲ. C one, D two, E three, A four, B five. ಸಂಪತ್ತು ಸುದೆಯ ಜೊತೆಗೆ ಕಡಲಿನಿಂದ ಹುಟ್ಟಿ ಬಂತಂತೆ ಅಂತ. ಒಂದು ಟೂ ಹೇಗೆ ಅಂತನ ಅದೇ ಈಗ ಏನಾಗುತ್ತೆ, ಹಾಗೇನ್ ಮಾಡಬೇಕು ನೀವು ಟೂ ಮತ್ತೆ ತ್ರೀನ ನೋಡಬೇಕು. ಮೊದಲನೇ ಹಂತದಲ್ಲಿ ಟೂ ನೋಡಿ, ಡಿ ಸುದೆಯ ಈ ಜೊತೆಗೆ ಹುಟ್ಟಿ ಬಂತಂತೆ ಕಡಲಿನಿಂದ ಸಂಪತ್ತು, ಆ ರೀತಿನೂ ಬರುತ್ತೆ. ಎರಡರಲ್ಲಿ ಒಂದನ್ನು ತಗೋಬೇಕು ಅಂದ್ರೆ ಸಾಮಾನ್ಯವಾಗಿ ಕೊನೆಯಲ್ಲಿ ಕನ್ನಡ ವಾಕ್ಯ ರಚನೆಯ ಕೊನೆಯಲ್ಲಿ ಕ್ರಿಯಾಪದ ಅಥವಾ ಕ್ರಿಯಾರೂಪ ಅಥವಾ ಕ್ರಿಯೆಯನ್ನ ಸೂಚಿಸುವಂತ ಅವ್ಯಯಗಳು ಇವೆಲ್ಲ ಇರ್ತವೆ. ಹಾಗಾಗಿ ಅವರು ಆಪ್ಷನ್ ಟೂನ ಕನ್ಸಿಡರ್ ಮಾಡಿದ್ದಾರೆ. ಅಲ್ಲಿ ನೀವು ಬೇಕಾದ್ರೆ ಗಮನಿಸ್ತಾ ಹೋಗಿ, ಸಂಪತ್ತು ಸುದೆಯ ಜೊತೆಗೆ ಕಡಲಿನಿಂದ ಹುಟ್ಟಿ ಬಂತಂತೆ ಅಂತ ಮಾಡ್ಕೊಂಡಿದ್ದಾರೆ. ಅಂದ್ರೆ ಈ ತರ ವಾಕ್ಯ ರಚನೆಗಳು ಇರ್ತವೆ. ಅಲ್ಲಿ ಕೊನೆಯಲ್ಲಿ ಕ್ರಿಯಾಪದ ಇರೋದ್ರಿಂದ ನೀವು ಅದನ್ನೇ ತಗೋಬೇಕು. ನೆಕ್ಸ್ಟು ಹದಿನೇಳನೇ ಪ್ರಶ್ನೆ, ಪ್ರತಿಯೊಬ್ಬರು ಅಟೆಂಡ್ ಮಾಡಿ. ಇವುಗಳಲ್ಲಿ ಕಾಲಸೂಚಕ ಪ್ರತ್ಯಯಗಳನ್ನು ಸೂಚಿಸುವ ಸಂಯೋಜನೆ ಯಾವುದು ಅಂತ. ಅಂ, ಅರ್, ಅನೆ, ಅನು, ಅಳು, ಅರು, ಉತ್ತ, ದ, ವ, ಇತಿ, ಇಕ, ಉದು. ಎಲ್ಲರೂ ಆನ್ಸರ್ ಮಾಡಿ. ದ ಭೂತಕಾಲ ಸೂಚಕ ಪ್ರತ್ಯಯ, ಉತ್ ವರ್ತಮಾನ ಕಾಲ ಸೂಚಕ ಪ್ರತ್ಯಯ, ವ ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ. ಇದು ಹೊಸಗನ್ನಡದಲ್ಲಿ. ಹಳಗನ್ನಡದಲ್ಲಿ ದ ಭೂತಕಾಲ ಸೂಚಕ ಪ್ರತ್ಯಯ, ಉತ್ ವರ್ತಮಾನ ಕಾಲ ಸೂಚಕ ಪ್ರತ್ಯಯ, ಸಾರಿ ದಪ್ಪ ವರ್ತಮಾನ ಕಾಲ ಸೂಚಕ ಪ್ರತ್ಯಯ, ವ ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ. ಉತ್ತರ ಆಪ್ಷನ್ ತ್ರೀ ಉತ್ತ ದ ವ. ಪ್ರಶ್ನೆ ಹದಿನೆಂಟು, ನಿನಗೆ ಒಳ್ಳೆಯದಾಗಲಿ ಈ ವಾಕ್ಯದಲ್ಲಿ ಗೆರೆ ಎಳೆದ ಪದವು ಎಂಥ ಕ್ರಿಯಾಪದವಾಗಿದೆ?
ಲಾಸ್ಟ್ನಲ್ಲಿ ಅಲಿ ಪ್ರತ್ಯಯ ಇದೆ, ನೀವು ಬೇಕಾದರೆ ಗಮನಿಸಿ. ಸರ್ ಮತ್ತೊಮ್ಮೆ ಹೇಳಿ ಕಾಲಸೂಚಕ ಪ್ರತ್ಯಯ. ಹೊಸಗನ್ನಡದಲ್ಲಿ ದಾ ಭೂತಕಾಲ, ಉತ್ತು ವರ್ತಮಾನ ಕಾಲ, ವಾ ಭವಿಷ್ಯತ್ ಕಾಲ. ಹಳಗನ್ನಡದಲ್ಲಿ ದಾ ಭೂತಕಾಲ ಸೂಚಕ ಪ್ರತ್ಯಯ, ದಪ ವರ್ತಮಾನ ಕಾಲ ಸೂಚಕ ಪ್ರತ್ಯಯ, ವಾ ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ. ಎಸ್, ನಿನಗೆ ಒಳ್ಳೆಯದಾಗಲಿ. ಹದಿನೇಳು ಮೂರು ಹದಿನೆಂಟು ಎರಡು. ವಿದ್ಯಾರ್ಥಕ ಕ್ರಿಯಾಪದ ನಿನಗೆ ಒಳ್ಳೆಯದು ಆಗಲಿ. ಅರ್ಥವನ್ನು ಗಮನಿಸಬಹುದು ಅಥವಾ ಪ್ರತ್ಯಯಗಳನ್ನು ನೀವು ಗಮನಿಸಿ ಹೇಳ್ಬಹುದು. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಹೊಂದಿಸಿ ಬರೆಯಿರಿ. ಬಲಭಾಗದಲ್ಲಿ ಅನ್ಯ ದೇಶೀಯ ಪದ ಕೊಟ್ಟಿದ್ದಾರೆ. ಮೊದಲು ನಿಮಗೆ ಯಾವುದು ಗೊತ್ತಾಗುತ್ತೆ ನೀವು ಅದನ್ನ ನೋಡಬೇಕು. ಸಾಮಾನ್ಯ ನಮಗೆ ಇಂಗ್ಲಿಷ್ ಪದಗಳು ಗೊತ್ತಾಗ್ತವೆ, ಕೆಲವೊಂದು ಗೊತ್ತಾಗಲ್ಲ. ಈಗ ಒಂದು ಪದ ಇದೆ ಉಯಿಲು ಅಂತ, ಇದು ಇಂಗ್ಲಿಷ್ ಪದ ಅಂತ ಗೊತ್ತೇ ಆಗಲ್ಲ. ಆಮೇಲೆ ಓಟು ತಕ್ಷಣಕ್ಕೆ ನೋಡಿದಾಗ ಇದು ಗೊತ್ತಾಗೋದೇ ಇಲ್ಲ. ಆಮೇಲೆ ತಾರ್ಸಿ, ಇದು ಇಂಗ್ಲಿಷ್ ಪದ ಅಂತ ಗೊತ್ತೇ ಆಗಲ್ಲ. ಇವೆಲ್ಲ ಇಂಗ್ಲಿಷ್ ಪದಗಳು. ಇಲ್ಲಿ ಇಂಗ್ಲಿಷ್ ಚಲನ್ ಗೊತ್ತಾಗುತ್ತೆ ನೋಡಿ. ಬಿಗೆ ಫೈ, ಬಿಗೆ ಫೈ ಇರುವಂಥದ್ದು ಎರಡೇ, ಒಂದು ಮತ್ತೆ ಎರಡು, ಅಂದರೆ ಟೂ ಮತ್ತೆ ತ್ರೀ ಉತ್ತರ ಆಗಲ್ಲ. ಆಮೇಲೆ ಸಂಸ್ಕೃತ ಪದಗಳು ಸ್ವಲ್ಪ ಗೊತ್ತಾಗ್ತವೆ. ಉದಾಹರಣೆಗೆ ಲೇಖನ ಸಂಸ್ಕೃತ ಪದ ಡಿ, ಡಿಗೆ ಟೂ, ಡಿಗೆ ಟೂ ಅಂದ್ರೆ ನೋಡಿ ಇಲ್ಲಿದೆ ಒಂದು ಸರಿಯಾಗುತ್ತಾ ಅಂದ್ರೆ ಹಿಂದೂಸ್ತಾನಿ ಕಾನೂನು, ಇಂಗ್ಲಿಷ್ ಚಲನ್, ಪೋರ್ಚುಗೀಸ್ ಪಾದ್ರಿ, ಚಲನ್ ಇಂಗ್ಲಿಷ್ ಅಂದ್ರೆ ಉತ್ತರ ಎ. ಇಲ್ಲಿ ಕದ ಅನ್ನೋದು ಕನ್ನಡ ಪದ, ಕನ್ನಡ ಪದ ಈಗ ಬಳಕೆ ಕಡಿಮೆ ಆಗಿದೆ. ಈಗ ಬಾಗ್ಲಾಕು ಅಂತ ಹೇಳ್ತೀವಲ್ಲ, ಅದಕ್ಕೆ ಮೊದಲು ಕದ ಹಾಕು ಅಂತ ಹೇಳ್ತಿದ್ರು. ಕ್ರಿಯಾಪದಗಳಲ್ಲಿ ಎಷ್ಟು ವಿಧ ಅಂತನಾ? ಕ್ರಿಯಾಪದಗಳಲ್ಲಿ ಪ್ರಾರಂಭದಲ್ಲಿ ನಾವು ಎರಡು ವಿಧ ಹೇಳ್ತೀವಿ. ಒಂದು ಅರ್ಥಕ್ಕೆ ಅನುಗುಣವಾಗಿ, ಇನ್ನೊಂದು ಕಾಲಕ್ಕೆ ಅನುಗುಣವಾಗಿ. ಎರಡು ವಿಧ. ಕಾಲಕ್ಕೆ ಅನುಗುಣವಾಗಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ. ಅರ್ಥಕ್ಕೆ ಅನುಗುಣವಾಗಿ ವಿದ್ಯಾರ್ಥಕ, ಸಂಭವನಾರ್ಥಕ, ನಿಷೇಧಾರ್ಥಕ, ಈ ರೀತಿ ನಾವು ಹೇಳ್ತೀವಿ. ನನಗೆ ತಿಳಿದಾಗೆ ಕ್ರಿಯಾಪದದಲ್ಲಿ ಎಷ್ಟು ವಿಧ ಅಂತ ನಿಮಗೆ ಪ್ರಶ್ನೆಗಳನ್ನ ಮಾಡಲ್ಲ, ಅದು ನಿಮ್ಮ ಗಮನದಲ್ಲಿರಲಿ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಾದ್ರು ಡೌಟ್ಸ್ ಇದೆಯಾ ನಿಮಗೆ?
ಡೌಟ್ಸ್ ಏನು ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಡೌಟ್ಸ್ ಏನಾರು ಇದ್ದರೆ ನೀವು ಕಮೆಂಟ್ಸ್ ಮೂಲಕ ತಿಳಿಸ್ಕೊಡಿ. ಮತ್ತು ಇನ್ನೊಂದು, ನನ್ನ ಕ್ಲಾಸ್ ಟೈಮಿಂಗ್ಸ್ ಪದೇ ಪದೇ ಚೇಂಜ್ ಆಗ್ತಾ ಇರುತ್ತೆ. ಹಾಗಾಗಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನಿಮಗೆ ಆ ವಿಚಾರಗಳೆಲ್ಲ ತಿಳಿತಾ ಹೋಗ್ತವೆ. U P S C mains Kannada question paper ಸಿಕ್ತು. ಅದರಲ್ಲಿ ನಿಮಗೆ ಯಾವ್ದಾದ್ರು ಅನುಕೂಲ ಆಗುವಂಥದ್ದು ಅಂದರೆ ಸಾಮಾನ್ಯ ಕನ್ನಡಕ್ಕೆ ಇದ್ದರೆ ನಾನು ಸುಮ್ಮನೆ ಹಾಗೆ ನೋಟ್ ಮಾಡ್ತೀನಿ, ನೀವು ಬರ್ಕೊಳ್ತಾ ಹೋಗಿ ಒನ್ ವರ್ಡಲ್ಲಿ. ಕಾರಣ ಏನು ಅಂತ ಹೇಳಿದ್ರೆ ನಿಮಗೆ ಡೌಟ್ಗಳಿದ್ರೆ ನನ್ನ ಟೆಲಿಗ್ರಾಮ್ ಚಾನಲ್ಗೆ ಹಾಕಿ ಅಥವಾ ನನ್ನ ಇನ್ಬಾಕ್ಸಲ್ಲಿ ನೀವು ಕಳಿಸ್ಕೊಡಿ. ಇಲ್ಲಿ ಭರತೇಶ ವೈಭವ ರತ್ನಾಕರ ವರ್ಣಿಯ ಕೃತಿ. ನಿಮಗೆ ಕೆಲವೊಂದು ಸಾರಿ ಯಾವ ಪಾತ್ರ ಯಾವ ಕೃತಿನಲ್ಲಿ ಬರುತ್ತೆ ಅಂತಲೂ ಪ್ರಶ್ನೆಗಳು ಮಾಡ್ತಾರೆ. ಆ ಪ್ರಶ್ನೆಗಳು ಕಷ್ಟ ಅನ್ಕೊಳ್ತೀರ, ಆದರೆ ಸ್ವಲ್ಪ ಬೇರೆ ಬೇರೆ ಕ್ವಶನ್ ಪೇಪರ್ಗಳು ನೋಡಿದ್ರೆ ಈಸಿ ಆಗುತ್ತೆ. ಭರತೇಶ ವೈಭವ ರತ್ನಾಕರ ವರ್ಣಿಯ ಕೃತಿ, ಆ ಕಾವ್ಯದಲ್ಲಿ ಕುಸುಮಾಂಜಲಿ ಅನ್ನುವಂಥ ಪಾತ್ರ ಇದೆ. ನೆಕ್ಸ್ಟು ಪಂಪ ಭಾರತ ಅಂತ ಇದೆ. ಆ ಪಂಪ ಭಾರತ ಪಂಪನ ಚಂಪು ಕಾವ್ಯ, ಅದನ್ನ ವಿಕ್ರಮಾರ್ಜುನ ವಿಜಯ ಅಂತನೂ ಕರಿತೀವಿ. ಪಂಪ ಭಾರತ ಅಥವಾ ವಿಕ್ರಮಾರ್ಜುನ ವಿಜಯ ಒಂದು ಅಂಕಕ್ಕೆ ಯಾವ್ದಾದ್ರು ಬೇಕಾದ್ರೆ. ನೆಕ್ಸ್ಟು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಕುಮಾರವ್ಯಾಸ, ಈ ರೀತಿ ಕರೆದಿದ್ದು ಎಸ್ ವಿ ರಣ್ಣ ರಂಗಣ್ಣ ಅವರು. ಕಾರಣ ತನ್ನ ಕರ್ನಾಟಕ ಭಾರತ ಕಥಾಮಂಜರಿಯಲ್ಲಿ ರೂಪಕ ಅಲಂಕಾರಗಳನ್ನ ಆ ರೀತಿ ಬಳಸ್ಕೊಳ್ತಾನೆ. ನೆಕ್ಸ್ಟು ಹರಿಶ್ಚಂದ್ರ ಕಾವ್ಯ, ಅದು ರಾಘವಾಂಕನ ಕೃತಿ, ರಾಘವಾಂಕನ ಕೃತಿ. ಇಲ್ಲಿ ಪದಗಳ ಸರಿ ರೂಪಕ್ಕೆ ನಮಗೆ ಯಾವಾಗಲೂ ಈ ರೀತಿ ಬರೆದು ಬರೆದು ರೂಢಿಯಾಗಿ ಮುಂದೆ ಯಾವ್ದಾದ್ರು ಒಂದು ಎಕ್ಸಾಮಲ್ಲಿ ಕೇಳ್ತಾರೆ ಪದಗಳ ಸರಿ ರೂಪ. ಆ ಕೇಳಿದಾಗ ಅದು ಇದು ತಪ್ಪು ರೂಪ, ದೀರ್ಘ ಬರಲ್ಲ ಅನ್ನೋದು ನಿಮ್ ಗಮನದಲ್ಲಿರಲಿ. ರಾಘವಾಂಕನ ಕೃತಿ ವಾರ್ಧಕ ಷಟ್ಪದಿಯಲ್ಲಿ ಇರುವಂಥದ್ದು. ನೆಕ್ಸ್ಟು ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂತೆ ಧ್ವನಿ ಸಿದ್ಧಾಂತದ ಪ್ರತಿಪಾದಕ ಆನಂದವರ್ಧನ. ಇಲ್ಲಿ ಆನಂತವರ್ಧನ ಅಂತಾಗಿದೆ, ಅದನ್ನ ಆನಂದವರ್ಧನ ಅಂತ ಮಾಡ್ಕೊಳ್ಳಿ. ಮತ್ತೆ ಇನ್ನೊಂದು ವಿಚಾರ ಇಲ್ಲಿ ಕ್ಷೇಮೇಂದ್ರನ ಔಚಿತ್ಯ ವಿಚಾರ ಸಿದ್ಧಾಂತ, ಔಚಿತ್ಯ ಸಿದ್ಧಾಂತ ಕ್ಷೇಮೇಂದ್ರಂದು. ಈ ರೀತಿ ಬೇರೆ ಬೇರೆ ಕ್ವಶನ್ ಪೇಪರ್ಗಳು ನೋಡಿದಾಗ ಆ ಪ್ರಶ್ನೆಗಳೇ ನೇರವಾಗಿ ಬರ್ತವೆ ಅಂತಲ್ಲ, ಒಂದು ಅಥವಾ ಎರಡು ಪ್ರಶ್ನೆಗಳು ಬಂದರೆ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಓಕೆ, ಇವತ್ತಿಗೆ ಇಷ್ಟು ಸಾಕು. ನಿಮಗೇನಾದ್ರು ಡೌಟ್ ಇದ್ರೆ ನೀವು ಕೇಳ್ಬೋದು.
F D S D A Kannada ಪಠ್ಯಕ್ರಮ ಚೇಂಜ್ ಆಗಿದೆಯಾ? ಅದೇ ಕೆ ಪಿ ಎಸ್ ಸಿದು ಆಗಿಲ್ಲ ಅಂತ ನಾನು ಭಾವಿಸ್ತೀನಿ.